ಇವತ್ತು ನಾವು ಗಾಳಿ ಇದೆ ಎಂಬುದರ ಪ್ರಯೋಗವನ್ನು ಮಾಡೋಣ, ಆಯಿತಾ? ಈಗ ನಮ್ಮ ಸುತ್ತಮುತ್ತ ಗಾಳಿ ಇದೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳನ್ನ ಕೊಡ್ಬೋದು. ಈಗ ಗಾಳಿ ಬೀಸ್ತದೆ, ಈಗ ಕಿಟಕಿಯಿಂದ ಗಾಳಿ ಬೀಸ್ತದೆ, ಆಗ ನಮ್ಮ ಬಟ್ಟೆಗಳು ಅಲುಗಾಡ್ತವೆ, ಸರಿನಾ? ನೋಡು, ಕೂದಲು ಹಾರಾಡ್ತಿದ್ದಾವೆ. ಅದೇ ರೀತಿಯಲ್ಲಿ ಒಂದು ಬುಕ್ಕನ್ನು ತಗೊಂಡು ನಾವು ಈ ರೀತಿ ಗಾಳಿ ಹಾಕಿದ್ರೆ ಏನಾಗುತ್ತೆ ನೋಡಿ, ಈ ಗಾಳಿಗೆ ನೋಡಿ ಇದೆಲ್ಲ ಅಲ್ಲಾಡ್ತದಲ್ಲ, ನೋಡಿ ಬಿದ್ದೋಯ್ತು. ಸರಿ, ಈಗೇನಾಯಿತು? ಗಾಳಿ ಇದೆ ಅಂತ ನಮಗಲ್ಲಿ ಗೊತ್ತಾಯ್ತು. ಇದು ಈ ಥರ ನಾವು ಪರಿಸರದಲ್ಲಿ ಗಾಳಿ ಇರುವಿಕೆಯನ್ನು ತೋರಿಸೋದಕ್ಕೆ ಹಲವಾರು ಘಟನೆಗಳು ನಡೀತಾ ಇರ್ತವೆ. ಅದೇ ರೀತಿ ತರಗತಿ ಕೊಠಡಿ ಒಳಗಲ್ಲಿ ಈಗ ನಾನು ಅರ್ಧ ಕತ್ತರಿಸಿದ ಒಂದು ನೀರಿನ ಬಾಟಲ್ ತಗೊಂಡಿದ್ದೀನಿ. ಇದರಲ್ಲಿ ನೀರಿಟ್ಟಿದ್ದೀನಿ, ಇದರ ಮುಚ್ಚಳವನ್ನು ಮುಚ್ಚಿದ್ದೇನೆ, ಆಯ್ತಲ್ಲ? ಈಗ ಇದನ್ನು ನೀರಿನೊಳಗಡೆ ಮುಳುಗಿಸ್ತೀನಿ. ಮುಳುಗಿಸಿದಾಗ ನೀರು ಮೇಲಕ್ಕೆ ಬರ್ತದಾ ಅಂತ ಒಂದ್ಸಲ ನೋಡಿ. ನೋಡಿ, ನೀರು ಅದರೊಳಗಡೆ ಮೇಲಕ್ಕೆ ಬರ್ತಾ ಇತ್ತಾ?
ಇಲ್ಲ ಇಲ್ಲ.
ಇಲ್ಲ, ಬರ್ತಾ ಇಲ್ಲ. ಏನಕ್ಕೆ ಬರ್ತಾ ಇಲ್ಲ?
ಅದು ಗಾಳಿ ಇದು.
ಈ ಬಾಟಲಿನ ಒಳಗೆ ಗಾಳಿ ಇದೆ, ಆಯ್ತಾ? ಅದು ಈಗಾಗಲೇ ಇದರೊಳಗಿನ ಸ್ಥಳವನ್ನು ಆಕ್ರಮಣ ಮಾಡ್ಕೊಂಡ್ಬಿಟ್ಟಿದೆ.
ಮಾಡಿ.
ಆ ಗಾಳಿ ಈಚೆ ಬರದ ಹೊರತು ಏನಾಗಲ್ಲ, ನೀರು ಇದರೊಳಗಡೆ ಹೋಗೋಕ್ಕೆ ಆಗಲ್ಲ.
ಆಗಲ್ಲ.
ಈಗ ನಾವೇನು ಮಾಡೋಣ ಅಂದರೆ ಇದರ ಮುಚ್ಚಳವನ್ನು ತೆಗೆಯೋಣ. ಮುಚ್ಚಳ ತೆಗೆದು ಮುಳುಗ್ಸೋಣ.
ಬರುತ್ತೆ.
ನೀರೇನಾಯಿತು ನೋಡಿ, ಇಷ್ಟು ದೂರದವರೆಗೆ ಬಾಟಲ್ ಮುಳುಗಿದ್ರು ಕೂಡ ನೀರು ಅದರೊಳಗಡೆ ಬರ್ತಾ ಇದೆ.
ಆಚೆ ಹೋಯ್ತು.
ಈಗ ಏನಾಗಿದೆ ಇದರಲ್ಲಿ? ಬಾಟಲಿ ಒಳಗಡೆ ಇದ್ದ ಗಾಳಿ ಈ ಮುಚ್ಚಳ ತೆಗೆದ ತಕ್ಷಣ ಅದರೊಳಗಡೆ ಈಚೆಗೆ ಬರುತ್ತೆ.
ಬಂತು.
ಆಗ ನೀರು ತಳದಿಂದ ಒಳಕ್ಕೆ ಬರುತ್ತೆ.
ಹೋಗು.
ನೀರು ಯಾವಾಗ ಒಳಗೆ ಬರುತ್ತೋ ಗಾಳಿ ಆಚೆಗೆ ಬರ್ತಾ ಇದೆ. ಅರ್ಥ ಆಯ್ತಲ್ಲ ನಿಮಗೆ? ಅಂದರೆ ಈ ಬಾಟಲ್ ಒಳಗೆ ಏನಿದೆ?
ಗಾಳಿ.
ಏನೂ ಇಲ್ಲ ಅಂತ ಹೇಳಕ್ ಬರಲ್ಲ, ಅದರೊಳಗೆ ಗಾಳಿ ಇದೆ ಅಂತ ಹೇಳಬೇಕು. ನೆಕ್ಸ್ಟ್ ಎರಡನೇದು, ಈಗ ನೋಡೋಣ. ಈಗ ನನ್ನ ಹತ್ರ ಒಂದು ಬಾಟಲ್ ಇದೆ, ನೀರಿನ ಬಾಟಲ್. ಅದರೊಳಗಡೆ ಒಂದು ಬಲೂನನ್ನು ಹಾಕಿದ್ದೇನೆ, ಆಯಿತಾ? ಈಗ ಈ ಬಲೂನನ್ನು ಊದ್ತೀಯೇನೋ?
ಸಾಕು.
ಊದಕ್ಕೆ ಆಗಲ್ಲ. ಯಾಕಾಗಲ್ಲ ಊದಕ್ಕೆ? ಈಗ ಈ ಬಾಟಲಿನ ಒಳಗೆ ಗಾಳಿ ಇದೆ, ಬಲೂನು ದಪ್ಪ ಆಗೋದಿಲ್ಲ, ಸರಿನಾ? ನಾನೇ ಒಂದ್ಸಲ ಊದ್ತಿ ಕೊಡತ್ತೀನಿ, ಸ್ವಲ್ಪ ದಪ್ಪ ಆಗುತ್ತೆ, ಜಾಸ್ತಿ ದಪ್ಪ ಆಗೋಕ್ಕೆ ಆಗಲ್ಲ.
ಆಗಲ್ಲ.
ಈಗ ನಾವೇನು ಮಾಡೋಣ ಅಂದರೆ ಇದಕ್ಕೆ ಒಂದು ಸಣ್ಣ ರಂಧ್ರ ಮಾಡೋಣ, ತೂತು ಮಾಡೋಣ. ಒಂದು ಕೈವಾರ ತಗೊಳ್ಳಿ. ಈಗ ನಾನು ಒಂದು ರಂಧ್ರವನ್ನು ಮಾಡಿದ್ದೇನೆ, ಸರಿನಾ? ಕಾಣಿಸಲ್ವಲ್ಲಪ್ಪ. ಹಾಂ, ಒಂದು ರಂಧ್ರ ಮಾಡಿದ್ದೇನೆ. ರಂಧ್ರ ಮಾಡಿದಾಗ ಈಗ ಉದವ ನೋಡಿ, ಬಲೂನ್ ಏನಾಗ್ತಿದೆ? ದಪ್ಪ ಆಗ್ತಿದೆ, ಸರಿನಾ? ಕೈ ಬಿಡು. ಈಗ ನಾನು ಇಲ್ಲಿರುವ ರಂಧ್ರವನ್ನು ಮುಚ್ಕೊಳ್ತೀನಿ. ಇಲ್ಲಿ ರಂಧ್ರ ಮಾಡಿದ್ದಲ್ಲ, ಈ ರಂಧ್ರ ಮುಚ್ಕೊಂಡು ಊದಿದ್ರೆ, ನೀನೇ ಮುಚ್ಕೊಂಡು ಊದು. ಹಾಂ, ಊದು ಊದು. ಊದೋದು ಕಷ್ಟ ಆಗುತ್ತೆ, ದಪ್ಪ ಆಗಲ್ಲ. ಏನಕ್ಕೆ ಬಲೂನ್ ಯಾಕೆ ದಪ್ಪ ಆಗ್ತಿಲ್ಲ?
ಅದು ಗಾಳಿ ಒತ್ತಡ.
ಈಗ ಇದ್ರೊಳಗಡೆಯಲ್ಲಿ ಬಾಟಲಿನ ಒಳಗೆ ಗಾಳಿ ಇದೆ ಅಂತ ಹೇಳಿದ್ರೆ, ಇಲ್ಲಿಂದ ನಾವು ಊದಿದಾಗ ಏನಾಗುತ್ತೆ? ಬಲೂನು ದಪ್ಪ ಆಗ್ತಾ ಆಗ್ತಾ ಈ ಬಾಟಲ ಒಳಗಡೆ ಇರೋ ಗಾಳಿನ ಆ ರಂಧ್ರದ ಮೂಲಕ, ಆ ತೂತಿನ ಮೂಲಕ ಆಚೆ ಬರುತ್ತೆ. ಆಗ ಬಲೂನ್ ಏನಾಗುತ್ತೆ? ದಪ್ಪ ಆಗುತ್ತೆ, ಸರಿನಾ? ನೋಡಿ, ನಿಧಾನವಾಗಿ ಬಲೂನ್ ಸಣ್ಣ ಆಗ್ತದೆ. ಈ ರಂಧ್ರ ಮಾಡಿದ್ವಲ್ಲ, ರಂಧ್ರದ ಒಳಗಡೆಯಿಂದ ಗಾಳಿ ಹೋಗುತ್ತೆ. ಆವಾಗ ಅದು ನಿಧಾನವಾಗಿ ಇದ್ರೊಳಗಡೆ ಇರೋ ಗಾಳಿ ಈಚೆ ಬರುತ್ತೆ. ಅರ್ಥ ಆಯ್ತಾ? ಕಟ್ ಮಾಡ್ತಿದ್ದೀವಿ. ಇದರಲ್ಲಿ ಅರ್ಧ ಕತ್ತರಿಸಿದ ಬಾಟಲ್ ತಗೊಂಡಿದ್ದೀವಿ. ಅದರ ಬಾಯಿ ಓಪನ್ ಆಗಿದೆ. ಈಗ ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ಬಲೂನನ್ನು ಹಾಕ್ತೀವಿ. ಬಲೂನ್ ಹಾಕಿದ್ದೀವಿ ಈ ರೀತಿ. ಇದನ್ನು ನಾವು ನೀರಿನೊಳಗಡೆ ಮುಳುಗಿಸ್ತೀವಿ. ಬಲೂನು ಮೇಲೆ ಹೇಳ್ತಾ ಇದೆ. ಹೇಳಿ, ಏನಕ್ಕೆ ಮೇಲೆ ಹೇಳ್ತಾ ಇದೆ ಬಲೂನು?
ಗಾಳಿ ಅದರೊಳಗಡೆ ಬರ್ತದೆ.
ನೋಡಿ, ನಾವೇನು ಮಾಡಿಲ್ಲ, ಬಲೂನನ್ನು ಊದ್ತಾ ಇಲ್ಲ, ನೀರಿನೊಳಗೆ ಮುಳುಗಿಸ್ತಾ ಇದ್ದೀವಿ. ಆದರೆ ಬಲೂನು ದಪ್ಪ ಆಗ್ತದೆ. ಬಲೂನಿನೊಳಗೆ ಗಾಳಿ ತುಂಬ್ತಾ ಇದೆ. ಈ ಗಾಳಿ ತುಂಬ್ತಾ ಇದೆ. ಗಾಳಿ ಎಲ್ಲಿತ್ತು?
ಬಾಟಲಿನೊಳಗಡೆ.
ಈ ಖಾಲಿ ಬಾಟಲ್ ಏನು ಕಾಣಿಸ್ತಾ ಇದೆ ನಿಮಗೆ? ಖಾಲಿ ಥರ ಕಾಣಿಸ್ತಾ ಇದೆಯಲ್ಲ, ಈ ಬಾಟಲ್ ಒಳಗಡೆ ಇಲ್ಲಿ ಗಾಳಿ ಇತ್ತು. ಅದು ನೀರೊಳಗಡೆ ತುಂಬಿಸಿದಾಗ, ನೀರೊಳಗಡೆ ಮುಳುಗಿಸಿದಾಗ ಬಲೂನಿನೊಳಕ್ಕೆ ಬಂತು ಗಾಳಿ. ಅರ್ಥ ಆಯ್ತಲ್ಲ ನಿಮಗೆ? ನೋಡಿ, ಈ ರೀತಿ ನಾವು ಏನು ಮಾಡಲಿಲ್ಲ, ಬಲೂನನ್ನು ಊದಲಿಲ್ಲ, ಆದರೆ ಬಲೂನಿಗೆ ಗಾಳಿನ ತುಂಬಿಸಿದ್ವಿ.